ದ್ರಾಕ್ಷಾರಸದಿಂದ ನಗೆಯಾಟ, ಮದ್ಯದಿಂದ ಕೂಗಾಟ, ಇವುಗಳಿಂದ ತೂರಾಟಕ್ಕೆ ತುತ್ತಾಗುವವನು ಜ್ಞಾನಿಯಲ್ಲ. ಮದ್ಯಪಾನ ಮತ್ತನು ಹತೋಟಿಯನ್ನು ಕಳೆದುಕೊಂಡು ಜಗಳ ಕಾಯಬಹುದು. ಅಮಲೇರಿದವನು ಬುದ್ಧಿಮತಿಯನ್ನು ಕಳೆದುಕೊಂಡು ಕಳಪೆ ನಿರ್ಧಾರಗಳನ್ನು ತೆಗೆದುಕೊಂಡು ಅಪಹಾಸ್ಯಕ್ಕೆ ಒಳಗಾಗಬಹುದು. ಮದ್ಯಪಾನ ಮತ್ತನ ವಿಕೃತ ಆಲೋಚನೆಯು ಪೇಚಾಟಕ್ಕೊಳಪಡಿಸಬಹುದು. ಅಮಲು ಸರಿತೀರ್ಪನ್ನು, ನೈಜ ನಿರ್ಧಾರವನ್ನು ವಿರೂಪಗೊಳಿಸಬಹುದು. ವ್ಯಕ್ತಿತ್ವವನ್ನು ಅಸಮರ್ಥಗೊಳಿಸಬಹುದು. ಆರ್ಥಿಕವಾಗಿ ದಿವಾಳಿಯಾಗಿಸಬಹುದು. ಶಾರೀರಿಕವಾಗಿ ದುರ್ಬಲಗೊಳಿಸಬಹುದು. ಮಾನಸಿಕವಾಗಿ ಕುಗ್ಗಿಸಬಹುದು. ಆಧ್ಯಾತ್ಮಿಕವಾಗಿ ಅವನತಿಗೊಳಪಡಿಸಬಹುದು. ಸಾಮಾಜಿಕವಾಗಿ ಸಂಬಂಧಗಳಲ್ಲಿ ಒಡಕು ಮೂಡಿಸಬಹುದು. ಅತಿಯಾದರೆ ಅಮೃತವೂ ವಿಷ. ಜ್ಞಾನಿಯಂತೆ ಮದ್ಯದಲ್ಲೂ ಹಿಡಿತವಿದ್ದರೆ ಹಿತ. ಶರೀರಕ್ಕೆ ಪ್ರಯೋಜನವೇ ಇಲ್ಲದ ಮದ್ಯವನ್ನು ಸಂಪೂರ್ಣವಾಗಿ ತೊರೆದರೆ ಇನ್ನೂ ಒಳಿತಲ್ಲವೇ?